ನಮಸ್ಕಾರ ಸ್ನೇಹಿತರೆ, ಭಾರತದ ಮುಖ್ಯ ನ್ಯಾಯಮೂರ್ತಿಗಳಾಗಿ ಸೇವೆಯನ್ನು ಸಲ್ಲಿಸಿದಂಥ ಡಿ ವೈ ಚಂದ್ರಚೂಡ್ ಅವರ ಬಗ್ಗೆ ಒಂದು ಮಹತ್ವವಾದಂಥ ವಿಚಾರವಿದೆ. ಅದು ಏನು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಮೊದಲನೇದಾಗಿ ಅವರು ಭಾರತದ ಮುಖ್ಯ ನ್ಯಾಯಮೂರ್ತಿಗಳಾಗಿ ಸೇವೆಯನ್ನು ಪ್ರಾರಂಭ ಮಾಡಿದ್ದು 8ನೇ ನವೆಂಬರ್ 2022ರಲ್ಲಿ. ಅವರು ಎಲ್ಲಿವರೆಗೂ ಆ ಪದವಿಯಲ್ಲಿ ಇದ್ರು ಅಂದರೆ 10 ನವೆಂಬರ್ 2024ರವರೆಗೂ ಕೂಡ ಅವರು ಆ ಪದವಿಯಲ್ಲಿದ್ದು ಉತ್ತಮ ಸೇವೆಯನ್ನ ಸಲ್ಲಿಸಿದರು. ಇವ್ರ ಮನೆಯಲ್ಲಿ ಇಬ್ಬರು ಹೆಣ್ಣು ಮಕ್ಕಳಿದ್ರು, ಸುಮಾರು 12ರಿಂದ 13 ವರ್ಷದ ಹೆಣ್ಣು ಮಕ್ಕಳು. ಆ ಇಬ್ಬರು ಹೆಣ್ಣು ಮಕ್ಕಳು ಕೂಡ ಮೆಂಟಲಿ ರಿಟೈರ್ಡ್ ಆಗಿದ್ರು. IQ level ಅವರಿಗೆ ಇರಲಿಲ್ಲ. ಒಂದು ಹೆಣ್ಣು ಮಗು ವೀಲ್ ಚೇರಲ್ಲೇ ತನ್ನ ಜೀವನವನ್ನು ನಡೀತಿತ್ತು. ಕತ್ತಲು ಕೂಡ ಬಲ ಇರಲಿಲ್ಲ. ಇಬ್ಬರು ಕೂಡ ಇದೇ ರೀತಿಯಾಗಿ ಇದ್ರು. ಅವರ ಹೆಂಡತಿ ಆ ಮಕ್ಕಳನ್ನು ತುಂಬ ಅದ್ಭುತವಾಗಿ ಆ ಮಕ್ಕಳನ್ನು ನೋಡ್ಕೊಂಡಿದ್ರು. ಈ ವಿಚಾರವನ್ನು ತಿಳ್ಕೊಳ್ಳುವಾಗ ನಂಗನ್ನಿಸ್ತು, ದೇವರು ಅವ್ರಿಗೆ ಎಲ್ಲವನ್ನು ಕೊಟ್ಟ, ಪದವಿ ಕೊಟ್ಟ, ದುಡ್ಡು ಕೊಟ್ಟ, ಆದರೆ ಅವರ ಮಕ್ಕಳನ್ನು ಈ ರೀತಿ ಮಾಡಿಬಿಟ್ನಲ್ಲ. ಅದಕ್ಕೆ ಹೇಳೋದು, ದೇವರು ಪ್ರತಿಯೊಬ್ಬರೂ ಕೂಡ ಎಲ್ಲವನ್ನು ಕೊಡಲ್ಲ, ಏನಾದರೂ ಒಂದು ಕೊರತೆಯನ್ನ ಇಟ್ಟೇ ಇಟ್ಟಿರ್ತಾನಂತ ದೊಡ್ಡವರು ಇದಕ್ಕಾಗಿಯೇ ಹೇಳಿರ್ತಾರಂತ ನಾನು ತಿಳ್ಕೊಂಡೆ. ಮುಂದೆ ಆ ವಿಚಾರವನ್ನ ಇನ್ನಷ್ಟು ಓದಿ ತಿಳ್ಕೊಂಡಾಗ ಇನ್ನೂ ಮಹತ್ವವಾದಂಥ ವಿಚಾರಗಳು ತಿಳಿತು. ಅವ್ರಿಗೆ ನಿಜವಾಗ್ಲೂ ಎರಡು ಗಂಡು ಮಕ್ಕಳು ಇರ್ತಾರೆ. ಆ ಎರಡು ಗಂಡು ಮಕ್ಕಳು ಕೂಡ ಒಬ್ಬರು ಮುಂಬೈನ ಹೈಕೋರ್ಟಲ್ಲಿ ಕೆಲಸ ಮಾಡ್ತಿದ್ರೆ, ಇನ್ನೊಬ್ಬರು ವಿದೇಶದಲ್ಲಿ ಇದೇ ಫೀಲ್ಡಲ್ಲಿ ಕೆಲಸ ಮಾಡ್ತಿರ್ತಾರೆ. ಅವರಿಬ್ಬರು ಕೂಡ ಲೈಫಲ್ಲಿ ಸೆಟ್ಲಾಗಿ ದೇಶ ಸೇವೆಯನ್ನ ಮಾಡ್ತಿರ್ಬೇಕಾದ್ರೆ ಇವರು ಯೋಚನೆ ಮಾಡ್ತಾರೆ, ದೇವರು ಪ್ರತಿಯೊಂದನ್ನು ನನಗೆ ಕೊಟ್ಟಿದ್ದಾನೆ, ದೇವರು ನನಗೆ ಕೊಟ್ಟದನ್ನ ಈ ಸಮಾಜಕ್ಕೆ ನಾನು ಏನಾದರೂ ನೀಡಬೇಕು ಅನ್ನೋ ಒಂದು ಉದ್ದೇಶದಿಂದ ಆ ಇಬ್ಬರು ಹೆಣ್ಣು ಮಕ್ಕಳನ್ನ ಇವರು ಅನಾಥ ಆಶ್ರಮದಿಂದ ದತ್ತನ್ನ ಪಡಿತಾರೆ. ನೋಡಿ, ಅವರ ಮನಸ್ಸು ಎಷ್ಟು ವಿಶಾಲವಾದದ್ದು ಅಂದ್ರೆ, ದತ್ತನ್ನ ಪಡಿಬೇಕಾದ್ರೆ ಒಳ್ಳೆ ರೀತಿಯಲ್ಲಿ ಇರುವಂತ ಮಕ್ಕಳನ್ನ ದತ್ತಿಗೆ ಪಡೆಯದೆ ಇಂಥ ಮಕ್ಕಳನ್ನ ದತ್ತಿಗೆ ಪಡೆದು ಆ ಮಕ್ಕಳ ಸೇವೆಯನ್ನ ಮಾಡ್ತಿದ್ದಾರೆ. ಯಾಕೆ ಇದನ್ನು ಅವರು ಮಾಡ್ತಿದ್ದಾರೆ ಅಂದ್ರೆ, ದೇವರು ನನಗೆ ಎಲ್ಲವನ್ನೂ ಕೊಟ್ಟಿದ್ದಾನೆ, ಎಲ್ಲವನ್ನು ಕೊಟ್ಟಾಗ ಆ ಕೊಟ್ಟಿರೋದ್ರಲ್ಲಿ ಈ ಸಮಾಜಕ್ಕೆ ನಾನು ಏನಾದ್ರೂ ನೀಡ್ಬೇಕಂದ್ರೆ ನಾನು ಈ ಮೂಲಕ ಅದನ್ನ ನೀಡ್ತೇನೆ ಅಂತ ಆ ಇಬ್ಬರು ಹೆಣ್ಣು ಮಕ್ಕಳನ್ನ ದತ್ತಿಗೆ ಪಡೆದು ಅವರ ಹೆಂಡತಿಯು ಕೂಡ ಆ ಮಕ್ಕಳ ಸೇವೆಯಲ್ಲಿ ಅವರನ್ನು ಅವರು ಸಂತೋಷವಾಗಿ ತೊಡಗಿಸಿಕೊಂಡಿದ್ದಾರೆ. ಈ ವಿಚಾರದ ಹಿಂದೆ ಅವರು ಯಾವ ರೀತಿಯಾದಂಥ ಒಂದು ಉತ್ತಮವಾದಂಥ ಸಂದೇಶವನ್ನ ಕೊಟ್ಟಿದ್ದಾರೆ ಅಂದ್ರೆ, ಪ್ರತಿಯೊಬ್ಬ ಶ್ರೀಮಂತರು ಕೂಡ ಅವರು ಸಂಪಾದನೆ ಮಾಡಿದಂಥ ದುಡ್ಡಿನಲ್ಲಿ ಈ ರೀತಿಯಾದಂಥ ಸೇವೆಗಳನ್ನ ಮಾಡಿದಾಗ ಭಾರತದಲ್ಲಿ ಇರುವ ಬಡತನವನ್ನ ಸಂಪೂರ್ಣವಾಗಿ ಕಿತ್ತು ಬಿಸಾಕ್ಬೋದು ಅನ್ನುವ ಒಂದು ಸಂದೇಶವು ಕೂಡ ಅವರು ತೆಗೆದುಕೊಂಡ ನಿರ್ಧಾರದಿಂದ ತಿಳಿಯುತ್ತೆ ಸ್ನೇಹಿತರೆ. ಅನೇಕ ಜನ ಶ್ರೀಮಂತರನ್ನ ನಾನು ಗಮನಿಸಿದ್ದೇನೆ. ಬೆಳಗಿಂದ ಸಂಜೆವರೆಗೂ ಅವ್ರ ಜೊತೆಲಿ ಇರ್ತಾರೆ. ಅವ್ರ ಜೊತೆಲಿ ಇರುವವರಿಗೆ ಎಲ್ಲೋ ಒಂದು ಸಣ್ಣ ಹೋಟೆಲ್ನಲ್ಲಿ ಒಂದು ಅನ್ನ ಸಾಂಬಾರು ಊಟವನ್ನ ತೆಗೆದುಕೊಡ್ತಾರೆ. ಇವರು ದೊಡ್ಡ ಹೋಟ್ಲಿಗೆ ಹೋಗಿ ಊಟವನ್ನ ಸೇವನೆ ಮಾಡ್ತಾರೆ. ಬಡವ ನೀನು ಇದಕ್ಕೆ ಮಾತ್ರ ಅರ್ಹತೆ, ಇಷ್ಟನ್ನು ಮಾತ್ರ ನೀನು ಪಡೆಯಬೇಕು ಅನ್ನೋ ಮೈಂಡ್ ಸೆಟ್ ನಿಂದ ಸಮಸ್ತ ಭಾರತದಲ್ಲಿರುವಂತ ಅನೇಕ ಶ್ರೀಮಂತರು ಇದೇ ರೀತಿ ಯೋಚನೆ ಮಾಡ್ತಿರ್ತಾರೆ. ಕೆಲವೊಬ್ಬರು ಮಾತ್ರ, 100ರಲ್ಲಿ ಒಬ್ರು ಇಬ್ರು ಡಿ.ವೈ. ಚಂದ್ರಚೂಡ್ ಅಂತವರು ಮಾತ್ರ ಸಿಗ್ಬೋದು. ಆದ್ರೆ ಭಾರತದಲ್ಲಿರುವಂತಹ ಪ್ರತಿಯೊಬ್ಬ ಶ್ರೀಮಂತರು ಕೂಡ ಡಿ.ವೈ. ಚಂದ್ರಚೂಡ್ ಸರ್ ಅವರ ರೀತಿಯಲ್ಲೇ ಯೋಚನೆ ಮಾಡಿದ್ರೆ ಭಾರತದಿಂದ ಬಡತನವನ್ನ ಕಿತ್ತು ಬಿಸಾಕೋದು ದೊಡ್ಡ ವಿಚಾರವೇ ಅಲ್ಲ. ಆದ್ರೆ ಆ ರೀತಿ ಪರಿವರ್ತನೆ ತರುವಂತ ವಾತಾವರಣಗಳು ಅತಿ ಹೆಚ್ಚು ಹೆಚ್ಚಾಗಿ ನಿರ್ಮಾಣವಾಗಬೇಕು ಸ್ನೇಹಿತರೆ. ಉದಾಹರಣೆಗೆ ಪುನೀತ್ ರಾಜ್ಕುಮಾರ್ ಸರ್ ಅವರನ್ನ ತಗೊಳ್ಬೋದು. ಅವರು ಜೀವಂತವಾಗಿ ಇರುವವರೆಗೂ ಕೂಡ ಅವರು ಎಷ್ಟೆಲ್ಲ ದಾನ ಧರ್ಮಗಳು ಮಾಡಿದ್ರು ಅನ್ನೋದು ಹೊರಗೆ ಬಂದಿರಲಿಲ್ಲ. ಆದ್ರೆ ಅವರು ದೇವರ ಹತ್ರ ಹೋದ ನಂತರ ಅವರು ಮಾಡಿದಂತ ಉತ್ತಮ ಕೆಲಸಗಳು ಎಲ್ಲವೂ ಕೂಡ ಹೊರಗೆ ಬರಕ್ಕೆ ಶುರುವಾಯಿತು. ಅನೇಕ ಜನರು ಅದರಿಂದ ಸ್ಫೂರ್ತಿ ಪಡೆದು ಅನೇಕ ಉತ್ತಮ ಕೆಲಸಗಳನ್ನ ಮಾಡಕ್ಕೆ ಮುಂದೆ ಬಂದರು. ಅವರಲ್ಲಿ ತಮಿಳು ನಟ ವಿಶಾಲ್ ಸರ್ ಕೂಡ ಒಬ್ರು. ಅವರೊಂದು ಕಾರ್ಯಕ್ರಮದಲ್ಲಿ ಮಾತಾಡೋದನ್ನ ನಾನು ನೋಡಿದೆ. ಮನೆ ಕಟ್ಟಕ್ಕಂತ ನಾನು ಸ್ವಲ್ಪ ದುಡ್ಡನ್ನ ಇಟ್ಕೊಂಡಿದ್ದೆ, ಆದರೆ ನಾನು ಮನೆಯನ್ನ ಮುಂದಿನ ವರ್ಷ ಕಟ್ತೀನಿ, ಈ ವರ್ಷ ಆ ದುಡ್ಡನ್ನ ಇಂಥ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಖರ್ಚು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆ ದುಡ್ಡನ್ನ ಅಲ್ಲಿಗೆ ನೀಡಿದಂಥ ಉದಾಹರಣೆಗಳು ಕೂಡ ಇದೆ. ಅವರು ಹೇಗೆ ಈ ರೀತಿಯಾದಂಥ ನಿರ್ಧಾರಗಳನ್ನ ತಕೊಂಡ್ರಂದ್ರೆ ಪುನೀತ್ ರಾಜ್ಕುಮಾರ್ ಅವರ ಸ್ಫೂರ್ತಿನೇ ಅಂತ ಹೇಳ್ಬೋದು. ಈ ರೀತಿ ಅನೇಕ ಸ್ಫೂರ್ತಿದಾಯಕ ವಿಚಾರಗಳು ಆಚೆ ಬಂದಾಗ, ಇಂಥ ಕೆಲಸಗಳು ಅತಿ ಹೆಚ್ಚು ನಡೆದಾಗ ಭಾರತದಲ್ಲಿ ಇರುವಂತ ಬಡತನವನ್ನ ಕಿತ್ತು ಬಿಸಾಕಲು ಸಾಧ್ಯ ಅಂತ ಹೇಳ್ತಾ, ವಿಡಿಯೋವನ್ನ ಪೂರ್ತಿ ನೋಡಿದಂಥ ಸಮಸ್ತ ಕನ್ನಡಿಗರಿಗೆ ಧನ್ಯವಾದ ಸಲ್ಲಿಸುತ್ತಾ, ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನ ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.